ಹಲೋ,
ಹೇಳ್ರಿ.
ಇದು ಕೂಟ್ ಮಾಡ್ಬೇಕಾ? ಕಡ್ಲೆಕಾಳು ಕೂಟ್ ಮಾಡ್ಬೇಕಂದ್ರೆ
ಕಡ್ಲೆಕಾಳು
ಕೂಟು.
ಕಡ್ಲೆಕಾಳು ಏನ
ಏ ಊಟಕ್ಕೆ ಕಡ್ಲೆಕಾಳು ಕ- ಅದೆಲ್ಲ ನೆನಾಕ್ಬಿಟ್ಟು ಮಾಡ್ತೀವಲ್ಲ, ಆತರ ಮಾಡ್ಬೇಕಾ?
ಏನ ಮಾಡ್ಕೊಳ್ರಿ. ನನ್ಗೆ ನಾವೇನ್ ಇಲ್ಲಿ ತಿಂಡಿ ತಿಂದೀನಿ ಹೋಟ್ಲಾಗೆ.
ಇದು ಕಾಯಲ್ಲಿ ಬೇಡ ಬಾ ಒಬ್ಬಟ್ಟಿಗೆ.
ಕಾಯ ಏನ್ ನನ್ಗೇನ್ ಗೊತ್ತಾಯ್ತು ಏನ್ ಮಾಡ್ಬೇಕು ಮಾಡ್ಕೊಳ್ರಿ. ನಾನೇನ್ ನಾನೇನ್ ಅಡ್ಗೆ ಮಾಡ್ತೀನಿ ಅಂತ ಏನು?
ಏ ನಿನ್ಗೆ ಇಷ್ಟ ಆಗಿದ್ದು ಇವತ್ತು ಗೌರಿ ಹಬ್ಬ ಅಲ್ವಾ, ಗಂಡನ್ಗೆ ಏನ್ ಇಷ್ಟ ಆಗುತ್ತೋ ಅದನ್ನ ಮಾಡ್ಬೇಕು ಕಣ್ ಹೇಳು ನೀನು ಸುಮ್ನೆ.
ಹಾ
ಕಾಯಲ್ಲಿ ತಿಂತೀಯಾ?
ಓ ಇದು ನಾನ್ ನೀವ್ಯಾರು ಹೇಳು?
ಹೆಸರು ಬೇಳೆ ತಿಂತೀಯಾ?
ಹಾ
ಹೆಸರು ಬೇಳೆ ಕೂಟು, ಕಾಯಲು, ಒಬ್ಬಟ್ಟು, ಅನ್ನ ಸಾರು, ಹಪ್ಪಳ, ಉಪ್ಪಿನಕಾಯಿ, ಒಂದ್ ಬೋಂಡ, ಆಮೇಲೆ ಚಿರೋಟಿ ಉಂಡೆ, ಆಮೇಲೆ ರವೆ ಉಂಡೆ, ಒಂದ್ ಕರ್ಜಿಕಾಯಿ, ಹಾ ಒಂದ್ ಬಾಳೆ ಎಲೆ, ಆಮೇಲೆ ಒಂದು ಒಂಚೂರು ಉಪ್ಪು, ಒಂಚೂರು ಉಪ್ಪಿನಕಾಯಿ, ಆಮೇಲೆ ಕಡುಬು, ಆಮೇಲೆ ಒಂದ್ ಹುಳ್ಳಿಕಾಯಿ ಪಲ್ಯ, ಒಂದ್ ಕಾಬೂಲ್ ಕಡ್ಲೆಕಾಳು ಪಲ್ಯ, ಒಂಚೂರು ಅನ್ನ ಸಾರು, ಆಮೇಲೆ ಒಂಚೂರು ಒಬ್ಬಟ್ಟು, ಆಮೇಲೆ ಒಂಚೂರು ಒಬ್ಬಟ್ಟು ಆದ್ಮೇಲೆ ಒಂಚೂರು ಅದು ಕಾಯಲು, ಕಾಯಲ್ಲಿ ಹಾಕ್ತಿದಂಗೆ ತುಪ್ಪ.
ಹಾ ಏನ್ ಏನ್ ಹೇಳಿದು? ಇದು ಇದು ಅಂತ ಉದಯ ವಾರ್ತೆ ಹೇಳ್ದಂಗೆ ಹೇಳ್ತೀರಾ ನೀವು? ಯಾರ ಯಾರಮ್ಮ ನೀವು?
ನಾನ್ರೀ ಲಲ್ಲಿ.
ಅಯ್ಯ, ನೀನ್ ತಾಯಿನ ಯಾವಾಗ ನಮ್ಮ ನಾನು ಇದು ಯಾರೋ ಮದುವೆ ಆಡ್ರು ನಮ್ಮ ಮನೆಗ್ ಗಂಡವ್ರು ಬರ್ತಾರ. ಅಯ್ಯ ನಿಮ್ಮ
ಹಬ್ಬದ ಆ
ಆ
ಹಬ್ಬ ನೀನು ತಂದ್ಕೊಡಕ್ಕಾಗ್ಲಿಲ್ಲ. ನಾನ್ ಯಾವಂತಕನ ಹೋಗಿ ದುಡ್ಡು ಇಸ್ಕೊಂಡ್ ಬಂದು ಮಾಡಿದೀನಿ, ಬಂದ್ ತಿನ್ನಕ್ಕೂ ಆಗಲ್ವ? ಯಾಕೆ ಇಷ್ಟೊಂದು ಅಯ್ಯ ಅನ್ಸ್ತಿದ್ಯಾ ನೀನ್ ನನ್ಗೆ ಹೇಳು? ನಾನ್ ಎಷ್ಟು ಪ್ರೀತಿ ಇಟ್ಕೊಂಡಿದೀನಿ ಗೊತ್ತಾ ನಿನ್ ಮೇಲೆ. ನೀನೆಲ್ಲ ಗಾಡಿಯಾಗ ಓಡಾಡ್ಬೇಕಾದ್ರೆ ಎಲ್ಲ ಆಕ್ಸಿಡೆಂಟ್ ಆಗಿ ತಲೆಗಿನ ಮಿದ್ಲೆಲ್ಲ ಎಲ್ಲಿ ಬಂದು ಸತ್ತೋಗ್ಬಿಟ್ಟಿ ಅಂತ ನನ್ಗೆ ಹೆದರಿಕೆ ಆಗೋದು ಗೊತ್ತಾ ನೀವು ಗಾಡಿಯಾಗ ಓಡಾಡ್ಬೇಕಾದ್ರೆ?
ಅಯ್ಯ ನಿಮ್ಮ ಮಮ್ಮ ಬೆಂಕಿ ನನ್ನ ತಲೆ ಸುತ್ತು. ನಿಮ್ಮ ಕೈ ಸಾಕಾಕ ನಿನ್ ತಾಯಿನ ಹಾಕ್ಯ ಬರೀ ಯಾವ ಮಾತೈತಿ ಆಕ್ಸಿಡೆಂಟ್ ಆಗುವಂತ ನಿಮ್ಮ ಅಮ್ಮ ನೋಡು, ಎಲ್ಲ ನೋಡು, ಆಕ್ಸಿಡೆಂಟ್ ಆಗ್ಲಿ ಆಕ್ಸಿಡೆಂಟ್ ಆಗ್ಲಿ ಅನ್ನೋದು ಎಷ್ಟ್ ಜನ ಕೊಟ್ಟಿದ್ ಮುಂಡೆ ನೀನು?
ಯಾಕೆ ಎಷ್ಟ್ ಜನ ಕೊಟ್ಬಿಡ್ತಾರೆ?
ಹ್ಮ್
ನೀನ್ ಎಷ್ಟ್ ಜನ ಕೊಟ್ಟು ನಿಂಗ್ ಗೊತ್ತಾ?
ನಿಮ್ಮ ಅಮ್ಮ ಸುಳ್ಳು ಯಾವ ಅಂತ ನೀನ್ ನಮ್ಮ ನನ್ಗೆ ಹೇಳ್ತೀಯ ನನ್ ಗಂಡ ಅಂತ?
ಯಾಕೆ ನೀನ್ ಬರ್ಬೇಕಾದ್ರೆ ನನ್ನ ಹತ್ರಕ್ಕೆ,
ಆ
ನೀನ್ ಬರ್ಬೇಕಾದ್ರೆ ನೀನ್ ಬರ್ಬೇಕಾದ್ರೆ ನನ್ನ ಹತ್ರಕ್ಕೆ
ಯಾ ಯಾವ ಬಾ ಧರ್ಮಸ್ಥಳದಾಗ ಇಬ್ರು ನಾನೇ ಕರ್ಕೊಂಡು ಹೋಗ್ತೀನಿ, ಪ್ರಮಾಣ ಮಾಡಿ ನಾನು ನಿಂತ ಬಂದಿದ್ದೀನಿ ಅಂತ.
ನೀನು ಮೊನ್ನೆ ಫೋನ್ ಮಾಡಿದಾಗ ಎರಡ್ ಮೂಟೆ ರಾಗಿ, ಐನೂರ್ ಕಾಯಿ, ಹುಳ್ಳಿಕಾಳೆಲ್ಲ ಕೊಡ್ತೀನಿ, ನಾನ್ ಮಾಡಿದ್ ತಪ್ಪಾಯ್ತು ಅಂತ ಒಪ್ಕೊಂಡಿಲ್ವಾ ನೀನು ನಮ್ಮ ಅಣ್ಣನ ಹತ್ರ? ಆ?
ಓಯ್ ನಿಮ್ಮ ಜನ ಜನವ್ರೆ ನಿನ್ ತಾಯಿನ ಹಾಕ್ಯ.
ಓ ಏನ್ ಬೇಡ, ಏ ಓಯ್ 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 ಅಂತ ನಾಯಿ ಅಂದಂಗ ಅಂತೀಯ? ನಾಯಿ ನನ್ ಮಗನೇ, ನೀನ್ ಅವಾಗ ಬಂದ ನೆಕ್ಕಕ್ ಬಂದಂದು ದುಡ್ಡು, ಒಡವೆ, ಬಟ್ಟೆ ಬರೆ ಎಲ್ಲ ಮಾರ್ಕೊಂಡು ನನ್ ಜಮೀನೆಲ್ಲ ಮಾರಿ ನನ್ನ ಹಾಳ್ ಮಾಡ್ದಲ್ಲ. ಆ ಕಿವಿಗ್ ವಾಲೆ ಮಾಡ್ಸ್ಕೊಬೇಕು ಅಂದ್ರೆ ಎಂತ ದುಡ್ಡು ಇಸ್ಕೊಂಡ್ ಹೋದೆ. ಮೊನ್ನೆ ಯಾರೋ ಮೊಬೈಲ್ ತಗೊಬೇಕು ಅಂತ ದುಡ್ಡು ಇಸ್ಕೊಂಡ್ ಹೋದೆ, ಮೊನ್ನೆ ಟೂರ್ಗ್ ಹೋಗ್ಬೇಕಾದ್ರೆ ದುಡ್ಡು ಇಸ್ಕೊಂಡ್ ಹೋದೆ ಮಗ. ಮ- ಇದ್ ಆಮೇಲೆ ಅದಕ್ಕೆ ಇದಕ್ಕೆ ಅಂತ ನಮ್ಮ ಮನೇನ ತೊಡೆದು.
ಓಯ್ ನಿಮ್ಮ ಅವ್ವ ಸೂಳೆ ಚಿಲಾಲಿ ಚಿನಾಲಿ ಮುಂಡೆ ನಿನ್ ತಾಯಿನ ಹಾಕ್ಯ. ಯಾವ ಊರ್ ನಿಂದು?
ಆ ಯಾವ ಊರ್ ನಿಂದು?
ಯಾವ ಊರ್ ನಿಂದು? ಹಾ
ಕುಡ್ದ್ ಕುಡ್ದ್ ಬಂದ್ ನೆಕ್ಕಕ್ ಬರ್ತಿದ್ದಲ್ಲ ನಂದು, ಅವಾಗ ಗೊತ್ತಿರ್ಲಿಲ್ವಾ ನಿನ್ಗೆ?
ಆಯ್ತು.
ಹಲೋ.
ಅಪ್ಪಾಜಿ, ಫೋನ್ ಕಟ್ ಮಾಡಬೇಡಿ, ನಂಗೆ ತುಂಬಾ ಅಳು ಬರ್ತಾ ಇದೆ.
ಹಾ,
ಫೋನ್ ಕಟ್ ಮಾಡಬೇಡಿ, ನನಗೆ ಫೋನ್ ತುಂಬಾ ಅಳು ಬರುತ್ತೆ ನೀವು ಫೋನ್ ಕಟ್ ಮಾಡಿದ್ರೆ.
ಓಯ್, ನಮ್ಮ ಹೆಂಗಸರಿಗೆ ಮೂವತ್ತೆಂಟು ವರ್ಷ ಅಂತಂದ್ರೆ ಅಪ್ಪಾಜಿ ನಾನು ಹೆಂಗ್ ಆಗ್ತೀನಿ? ನೀನ್ ನಿನಗೆ ಮಾನ ಮರ್ಯಾದಿಲ್ವಾ? ನಮ್ಮ ಹೆಂಗಸರಿಗೆ ಮೂವತ್ತೆಂಟು ವರ್ಷ.
ಅಪ್ಪಾಜಿ, ನಮ್ಮ ಅಮ್ಮಂಗೆ ಇನ್ನೂ ಮದುವೆನೇ ಆಗಿಲ್ಲ.
ನೀನ್ ಯಾರ ಮಕ್ಳು?
ನಾನು ನಮ್ಮ ಅಮ್ಮನ ಮಗಳು.
ನಿಮ್ಮ ಅಮ್ಮ ಮದುವೆ ಆಗಿಲ್ವಾ?
ನಮ್ಮ ಅಮ್ಮಂಗೆ ಮದುವೆ ಆಗಿಲ್ಲ, ನಮ್ಮ ಅಪ್ಪಂಗೆ ಮದುವೆ ಆಗೈತೆ.
ನಿನಗೆ ಮೂವತ್ತೆಂಟು ವರ್ಷನಾ?
ಹ್ಞೂ, ನಂಗೆ ಮೂವತ್ತೆಂಟು ವರ್ಷ.
ಹಾ,
ನಮ್ಮ ಅಮ್ಮಂಗೆ ಇನ್ನೂ ಮದುವೆ ಆಗಿಲ್ಲ, ನಮ್ಮ ಅಪ್ಪಾಜಿಗೆ ಮದುವೆ ಆಗೈತೆ, ನಮ್ಮ ಅಜ್ಜಿಗೆ ಇನ್ನೂ ಮದುವೆ ಆಗಿಲ್ಲ.
ಎಷ್ಟು ಜನ ಅಪ್ಪ ನಿನಗೆ?
ಆ
ಎಷ್ಟು ಜನ ಅಪ್ಪ? ನಾನು ಎಷ್ಟನೇ ಅಪ್ಪ?
ನಂಗೆ ಇನ್ನು ನಮ್ಮ ಅಮ್ಮಂಗೆ ಇನ್ನೂ ಮದುವೆ ಆಗಿಲ್ಲ.
ಮತ್ತೆ ಮಗು ತುಳ್ಳಾಗ್ಬಿಟ್ರೆ ನಿಮ್ಮ ಮಮ್ಮ ಯಾಕೆ ತಲೆ ಕೆಡ್ಸ್ ಮಾಡೋದು ನೀನ್ ತಾಯಿ? ಮೂವತ್ತೆಂಟು ವರ್ಷ ಆಯ್ತು ಅಂತ ನಿಮ್ಮ ಮಗು ಮದುವೆ ಆಗಿಲ್ಲ ಅಂತ ನಿಮ್ಮ ಮಗು ತುಳ್ಳಿ ಯಾಕೆ ನಿಮ್ಮ ಅಮ್ಮ?
ನಿಮ್ಮ ಮಾವಂಗೆ ಧೂಪ ಆಗದೆ ಅಂದ್ರೆ ಹಬ್ಬ ಮಾಡಿದ್ದೆ.
ಆ
ನಿಮ್ಮ ಮಾವಂಗೆ, ನಮ್ಮ ಅಪ್ಪಂಗೆ.
ಮತ್ ನಿಮ್ಮ ಇವ್ರು ಅನ್ನ ಬದುಕಂದ್ರೆ
ಯಾರು
ದೊಡ್ಡಪ್ಪ ಏನ ಬದುಕಿದ್ರೆ
ದೊಡ್ಡಪ್ಪರ್ ಬದುಕೋರೆ. ಅಪ್ಪಂಗೆ ಕಿಡ್ನಿ ಫೇಲ್ ಆಗಿತ್ತು, ಸತ್ತೋಯ್ತಲ್ಲ, ಯಾಳೆ ಮೂರು ವರ್ಷ ಆಯ್ತು.
ಮತ್ತೆ ಎಷ್ಟು ವರ್ಷದ ಮಗ ಇರೋದು?
ನನಗೆ ಅಲ್ಲಿ ಆರು ವರ್ಷದ್ದು, ನಿನಗೆ ಗೊತ್ತಿಲ್ವಾ ಹುಟ್ಟಿಸ್ತವನ್ಗೆ?
ನನಗೆ ಹುಟ್ಟಿಸ್ತಾನಿಗೆ ಗೊತ್ತಿಲ್ವಾ? ನನಗೆ ಗೊತ್ತಿಲ್ವಾ ಹುಟ್ಟಿಸ್ತಾನಿಗೆ?
ಹ್ಮ್
ನಿಮ್ಮ ಅಮ್ಮನ ಹುಟ್ಟಿಸ್ತಾನಿಗೆ ನನಗೆ ಗೊತ್ತಿಲ್ವಾ? ಮೂರು ಆರು ವರ್ಷದ ಮಗನ?
ಹ್ಮ್
ಮೂರು ವರ್ಷದಾಗಿ ನಿಮ್ಮ ಅಪ್ಪ ಸತ್ತೋಯ್ತು ಗೊತ್ತಿಲ್ವಾ ನನಗೆ?
ನಮ್ಮ ಅಪ್ಪ ಸ ನಿನ್ ನೀನು ನಮ್ಮಪ್ಪ ಊರಾಗಿದ್ದಿದ್, ನೀನ್ ನನ್ನ
ಅವಾಗ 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 ಎಷ್ಟು ಜನ ಬರ್ತಿದ್ರು?
ಯಾವಾಗ?
ಮೂರು ವರ್ಷ ಆಗಿ ನಿಮ್ಮ ಅಪ್ಪ ಸತ್ತೋದಾಗ ಎಷ್ಟು ಜನ ಮದುವೆ ಆಯ್ತು ನಿನ್ನ?
ಹ್ಞೂ, ನೀನ್ ಕುಡ್ಗೆ ಅಂದಾಗ ನಿನ್ಗೆ ಹೆಂಗ್ ಜ್ಞಾಪನಕ್ಕೆ ಐತೆ? ಎಲ್ಲ ಮರ್ತೋಗಿದ್ಯಾ? ಹಬ್ಬದ ದಿವಸ ನೀನು ನೋಡು,
ನಿಮ್ಮ ಅಮ್ಮನ ನಿಮ್ಮಂತರಿದ್ರೆ ಆರು ವರ್ಷದ ಮಗ ಐತೆ ಅಂತೆ, ಮೂರು ವರ್ಷದಾಗ ನಿಮ್ಮ ಅಪ್ಪ ಸತ್ತೋಯ್ತೆ ಅಂತೆ, ಆರು ವರ್ಷದ ಮುಂದೆ ಮದುವೆ ಐತೆ ಅಂತ ನಾನು ನಿನ್ ಯಾರು ಕೆರೆ ನಿನ್ ಯಾರು ಕೆರೆ ನಗು ಅಲ್ವಾ?
ನಮ್ಮ ನಮ್ಮ ಅಪ್ಪ ಸತ್ತೋಗೋದ್ಕು ಆರು ವರ್ಷದ ಮಗ ಇರೋದಕ್ಕೂ ಏನಣ್ಣ ಏನ್ ಸಂಬಂಧ?
ನೀನ್ ಹೇಳ್ತಾ ಇರೋದೇನು ನಿಮ್ಮ ಅಪ್ಪ ಸತ್ತೋಗಿ ಆ ಮೂರು ವರ್ಷ ಐತೆ ಅಂತ ಅಲ್ವಾ ಹೇಳಿದ್ದು?
ನಮ್ಮ ನಮ್ಮಪ್ಪ ನಮ್ಮ
ಅಲ್ಲ ಅನ್ನ ಅಲ್ಲಲ್ಲ ಅನ್ನ ತಿಂತೆ ಹೇಳ್ ತಿಂತೆ ನೀನು. ನಾನು ಆರು ವರ್ಷದಾಗೆ ಮಗ ಐತೆ ನಿಂದು.
ಓಯ್, ಏನು ಅಂದ್ರೆ ನಮ್ಮಪ್ಪ ಸತ್ತೋಗಿ ಮೂರ್ ವರ್ಷ ನಾನ್ ಹೇಳ್ತಿರೋದು ಪ್ರ ನನ್ ನಮ್ಮ ಯಜಮಾನ್ರು ನೀನು ನಮ್ಮಪ್ಪ ಸತ್ತೋಗಿ ಮೂರ್ ವರ್ಷ, ನಮ್ಮಪ್ಪ ಸತ್ತೋಗಿ ಮೂರ್ ವರ್ಷ ಆಗಕ್ಕೂ ನನ್ಗೆ ಆರು ವರ್ಷದ ಮಗ ನಿನ್ಗೆ ಹುಟ್ಟಿರೋ ಮಗು ಇರೋದಕ್ಕೂ ಏನ್ ಸಂಬಂಧ?
ಹಾ,
ನೀ
ಹಂಗಾರೆ ನನಗೆ ಗೊತ್ತಿಲ್ಲ ನಿಮ್ಮ ಅಪ್ಪ ಸತ್ತೋಗಿರೋದು.
ಮತ್ತೀಗ ನೀನ್ ಕುಡ್ಗೆ ಅಂದಾಗ ತಡಿ, ನಿಮ್ ಕುಡ್ಗೆ ಅಂದಾಗ ನಿನ್ಗೆ ಯಾವಾಗ ಕುಡ್ದ್ ಮನೆ ಕಂತಿದ್ದೆ ಕಾಲ್ ಎತ್ಕೊಂಡು, ನನಗ್ ಗೊತ್ತದು, ನಿನ್ಗೇನ್ ಗೊತ್ತು? ಈಗ ಧೂಪ ಹಾಕಿದೀನಿ, ಧೂಪ ಹಾಕಕ್ ಬರಲ್ವ ಮಾವಂಗೆ?
ಅಲ್ಲಲ್ಲ, ನೀವು ನಾವು ಎಷ್ಟು ಜನ ಮದುವೆ ಇದೆಯಾ ಅನ್ನೋದು ಇದ್ರಾಗೆ ಗೊತ್ತಾಗತ್ ನೀನು.
ಅಪ್ಪ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಧೂಪ ಹಾಕಕ್ ಬತ್ತೀಯೋ ಇಲ್ಲ ಇಲ್ವೋ ಅದನ್ನಂದ್ರೆ ಹೇಳು.
ಯಾವ ಊರು ನಿಂದು?
ಯಾವ ಊರು? ಬಂದ್ ಪಕ್ಕದಾಗ ಮನೆ ಕಂಡ್ಬೇಕಾದ್ರೆ ಗೊತ್ತಾಗ್ತಿರ್ಲಿಲ್ವ ನಿಂಗೆ ಯಾವ ಊರು ಅಂತ?
ಹಾ, ಅಲ್ಲ, ಆರು ವರ್ಷದ ಮಗ ಐತೆ ಅಂದಲ್ಲ, ಅದಕ್ಕೆ ಆರು ವರ್ಷದ ಮಗ ಮೂರ್ ವರ್ಷದಾಗ ನಿಮ್ಮ ಅಪ್ಪ ಸತ್ತೋಯ್ತೆ ಅಂತಲ್ಲ ಅಂತ ಕೇಳಕ್ಕೆ.
ಅಪ್ಪ ಸ್ವಾಮಿ ನೋಡು, ನಿನ್ಗೊಂದ್ ನಮಸ್ಕಾರ ಮಾಡ್ತೀನಿ. ಹಬ್ಬದ ದಿವಸ ಇಲ್ಲಿ ನೆಂಟ್ರೆಲ್ಲ ಬಂದವ್ರೆ, ಬಂದು ಧೂಪ ಹಾಕ್ಬಿಟ್ಟು ಆ ಮಗಿ ಕೈ ಏನೋ ಒಂದ್ ಸ್ವಲ್ಪ ಕೆಲಸ ಇದೆ ಅಂತ ಹೋಗ್ಬಿಟ್ಟು ಹೋಗ್ಬಿಡು. ನಾನ್ ಧೂಪ ಹಾಕ್ ಹೋಗ್ಲಿ, ನಮ್ಮ ಅಪ್ಪಂಗ ಆತ್ಮ ಶಾಂತಿ ಸಿಗ್ಲಿ ಅಂತ ನಿಂಗೆ ಫೋನ್ ಮಾಡಿರೋದು ಅಷ್ಟೇನೆ, ಇನ್ನೇನ್ಕು ಮಾಡಿಲ್ಲ. ನಿನ್ನ ಹತ್ರ ಏನೈತೆ ಪುಡ್ಗೋಸಿ ಹೇಳು ಕಿತ್ಕೊಳಕ್ಕೆ? ನಂತವೆಲ್ಲ ಕಿತ್ಕೊಂಡು ಹೋಗಿದ್ಯಾ, ನಮ್ಮ ಮನೆ ಹಾಳು ಮಾಡಿದ್ಯಾ. ಇವತ್ತು ನಮ್ಮ ಅಪ್ಪಂಗ ಆತ್ಮ ಸಾಕ್ಷಿ ಸಿಗ್ಲಿ, ಬಂದು ಪೂಜೆ ಮಾಡ್ಬಿಟ್ಟು ಹೋಗ್, ಧೂಪ ಹಾಕ್ಬಿಟ್ಟಿ.
ಎಲ್ಲಿ ಎಲ್ಲಿರೋದ್ ನಿಮ್ಮೂರು?
ಆಗುಲ್ಗುಂಟೆ
ಹಾ
ಅಪ್ಪ, ಮೆಡಿಕಲ್ ಕಾಲೇಜ್ ಪಕ್ಕ ಆಗುಲ್ಗುಂಟೆ ಪಾಳ್ಯ.
ಹಾ ಹಾ ಅಲ್ಲಿಗೆ ಹೋದ ಅಲ್ಲಿಗೆ ಬಂದ್ರೆ ನನ್ನ ಯಾರು ಕೆರೆನಾಗೂ ಅಲ್ವಾ ಇಷ್ಟೊಂದ ಕಳ್ತನ ಮಾಡಕ್ ಬಂದಿದ್ಯಾ ಅಂತ ಇಟ್ಕೊಂಡು ಮರ್ಗಿರಿ ಕಟ್ಟಿರೆ.
ಅವರು ಯಾರೇ ನೀನ್ ನೋಡಿದ್ರೆ, ನಾನು ಒಂಬತ್ತು ವರ್ಷದಿಂದ ಅಲ್ಲೇ ಇರೋದು, ನಾನು ನಿನ್ ಪರಿಚಯಕ್ಕಿಂತ ಮುಂಚೆಯಿಂದನೂ ಅವರು ನಿನ್ನೆಲ್ಲ ನೋಡಿರೋದು, ನಿನ್ ಮನೆಗ್ ಬಂದಿರೋದೆಲ್ಲ ಗೊತ್ತೈತೆ.
ಹಾ
ಗಾಡಿ ತಗೊಂಡು ಆ ಕಡೆ ಭೀಮಸಮುದ್ರ ಇದ್ರು, ಬಸ್ ಸ್ಟ್ಯಾಂಡ್ ಆಗಿದ್ರು, ಆ ಮಂಡಿಪೇಟೆಗೆ ಸಿಕ್ಕಿದ್ರು ಅಂತ ಎಲ್ಲಾರು ನೋಡೋರೆ. ಯಾರು ನೋಡಿದ್ ಏನಿಲ್ಲ ನಿಂದು ನಂದು. ಬಾ ಮಂತಾಗ ಬಂದು ಧೂಪ ಹಾಕ್ಬಿಟ್ಟು ಊಟ ಮಾಡ್ಕೊಂಡ್ ನಂಗೆ ಹೋಗು.
ಹ್ಮ್ ಆಯ್ತು ಆಯ್ತು ಆಯ್ತಕ್ಕ, ಆಯ್ತಕ್ಕ ಬರ್ತೀನಿ.
ಆ ಅಪ್ಪನ ಆತ್ಮಕ್ ಶಾಂತಿ ಸಿಗ್ಲಿ.
ನಿಮ್ಮಮ್ಮನ್ನ ಏನಕ್ಕೆ ನನ್ನ ನನ್ನ ಯಾಕೆ ನಿಮ್ಮ ಅಪ್ಪನ ಆಸ್ತಿ ಹೊಡೆದಿದ್ದೀವ, ನಿಮ್ಮ ಮನೆ ಹಾಳು ಮಾಡಿದೀರ ಇದೆಯಲ್ಲ ಚಿನಾಲಿ.
ಯಾಕೆ ಅಂತ ಅಂದ್ರೆ ನನ್ನ ಹಾಳ್ ಮಾಡಿದ್ಯ ಅಂತ ಕೇಳ್ದೆ, ಹಾಳ್ ಮಾಡ್ದೆ ಇನ್ನಾರು ನೀನ್ ಹಾಳ್ ಮಾಡಿದ್ಯೇನೋ? ನೀನೇ ಹಾಳ್ ಮಾಡಿರೋದ್ ನನ್ನ ಇನ್ನಾರು ಹಾಳ್ ಮಾಡಕ್ ಬಂದಂತವ. ನನ್ ದುಡ್ಡು ಕಾಸು ಒಡವೆ ಎಲ್ಲ ಕಿತ್ಕೊಂಡ್ ಕುಡ್ದು ಏನ್ ಮಾಡ್ತೀಯ ಏನ್ ಬಿಡ್ತೀಯ ಊರಾಗೆ ಎಲ್ಲ ಗೊತ್ತಾಗ್ತದೆ ಕಣ್ಚಿನ್ನು ನನ್ಗೆ. ನೀನ್ ಐನೂರು ರೂಪಾಯಿ ಕೊಟ್ಟಿದ್ದು ಗೊತ್ತಾಗುತ್ತೆ ನನ್ಗೆ, ಯಾರು ಸತ್ತೋಗಿದ್ರು ಅಂತಾನು ಗೊತ್ತಾಗುತ್ತೆ ನಂಗೆಲ್ಲ. ನಾನೆಲ್ಲ ಲಿಂಕ್ ಮಡಗಿದ್ದೀನಿ, ನಂಗೆ ಗೊತ್ತೈತೆ ಯಾರ್ಯಾರು ಹೇಳ್ತಾರೆ ಎಲ್ಲ ನನ್ಗೆ.
ನಿಮ್ಮ ಅಮ್ಮನ್ನ ಹಾಕಿ ಅಂತದೊಂದು ಒಳ್ಳೆ ಕೆಲಸ ಮಾಡಿ ಇದು ಅಪರೂಪಕ್ಕೆ ಅಪರೂಪಕ್ಕೆ ಹುಟ್ಟ ಜನ್ಮ ನಿನ್ನಂಗೆ ಆರ್ ಆರು ವರ್ಷಕ್ಕೊಬ್ರು ಮೂರ್ ವರ್ಷಕ್ಕೊಬ್ರು ಮದುವೆ ಮಾಡ್ಕೊಂಡು ಅಪ್ಪ ಹೋದಾಗ ಒಬ್ಬ, ಅಪ್ಪ ಇದ್ದಾಗ ಒಬ್ಬ, ಅಪ್ಪ ಧೂಪಕ್ಕೊಬ್ಬ, ಆಮೇಲೆ ಅದು ಧೂಪ ಹಾಕಿದ್ಮೇಲೆ ಒಬ್ಬ, ಆಮೇಲೆ ಒತ್ತುಟ್ಟಿರೋ ಒಬ್ಬ, ಒತ್ತು ಮುಣಕಿರೋ ಒಬ್ಬ ಅಲ್ಲ ಕಳ್ಳ ಚಿನಾಲಿ. ನಿಮ್ಮ ಅಮ್ಮನ ನಿನ್ನ ಅಮ್ಮನಡ ಇದು ಒಂದು ಜನ್ಮ, ಪವಿತ್ರವಾದ ಜನ್ಮ ಭೂಮಿ ಮ್ಯಾಗ ಬಂದೈತೆ, ಅಚ್ಚುಕಟ್ಟಾಗಿ ಬಾಳ್ವೆ ಮಾಡಿ ಕಲ್ತ್ಕ.
ಅಪ್ಪ ಅಪ್ಪ ಗೊತ್ತಾಯ್ತಾ, ನೀನು ಜೀವನದ ಬಗ್ಗೆ ಮಾತಾಡ್ತಿದ್ಯ.
ನಮ್ಮ ಅಪ್ಪ ಅಮ್ಮನೇ ನನ್ನ ಹಂಗಂದಿಲ್ಲ, ನರಸಿಂಹರಾಜು ಅಂತ ಇವತ್ತು ಕರೆದಿಲ್ಲ ನನ್ನ ಹೆಸರು ಹಿಡ್ಕೊಂಡು ಬಾರ್ ಪಾಪ ಹೋಗ್ ಪಾಪ ಬಾರ್ ಪಾಪ ಅಂತ ಅನ್ನೋದು ತಲೆ ಹಿಡ್ಕೊಂಡೆ.
ಹೊಡ್ತಾ ಇದ್ವಿ ಈಗ, ಬಟ್ಟೆ ಹಾಕೊಂಡು ಹೊಡ್ತಾ ಇದ್ವಿ ಕಣಕ್ಕ, ಬರ್ತೀವಿ ಇನ್ನೇನು ಒಂದ್ ಅರ್ಧ ಗಂಟೆ ಬಂದು ನಾವು ಬರ್ತೀವಿ ಇನ್ನೇನು.
ಏನಕ್ಕಪ್ಪ?
ಅದ್ ಯಾರೋ ನಮ್ಗೆ ಏನೋ ಮಾಡಿದ್ರು, ಒಂದ್ ಅರ್ಧ ಇನ್ನೊಂದ್ ಅರ್ಧ ಗಂಟೆ ಬಿಟ್ಕೊಂಡು ಬರ್ತೀವಿ.
ಅಲ್ಲ, ನೀನೇನ್ಕಪ್ಪ ಅಂತಾರ ಕೆಲಸ ಮಾಡಕ್ ಹೋಗಿದ್ಯೋ?
ನಾನೇನಿಲ್ಲ, ಅವು ಅದೇ ಹಿಂಗೆ ಫೋನ್ ಮಾಡಿರಲ್ಲ ಎಲ್ಲ ಅನ್ನ ಅದು.
ಇಲ್ಲ ಇಲ್ಲ, ನನ್ ನನ್ನ ಬ ಮೈದಾನ ತೋರಿಸ್ತಾ. ಆ ಅವಮ್ಮ ಯಾರೋ ಲ ಲಲಿತ್ ಲಲಿತಾ ಅನ್ನೋಳ್ನ ಮಡಿಕೊಂಡಿದ್ದೆ.
ಹಾ
ಅವಮ್ಮ ಯೂಟ್ಯೂಬ್ಗೆಲ್ಲ ಬಿಟ್ಟವಳೆ, ನೀನ್ ಮಾತಾಡೋದು ವಾಯ್ಸ್ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡು ನೀನೇನೋ ಚರ್ಚೆಗೆ ಬೈತಿದ್ಯಾ?
ಹಾ ಅದೇ ಕಣಕ್ಕ, ನಾವಂತ ಇಷ್ಟು ನೋಡು, ಸಣ್ಣ ಹುಡುಗರಿಂದ ನೋಡಿದ್ದೆ ಕಣಕ್ಕ, ಅಂತದೇನ ನಾವು ಕಂಡಿದ್ದೀರ ನಾವು ಒಬ್ಬರು ಯಾರೇ ಕೆಟ್ಟ ಅನ್ನಲ್ಲ. ನೀನು ಎಷ್ಟು ಸಲ ಹೇಳಿದ್ಯ ಅಂತನು ಅಂತ ಸಿಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ಅಂತಂದು.
ಹೇಳಿದ್ದೆ ಕರೆಕ್ಟು. ಈಗ ಯಾವ ಬಿಲ್ದಲ್ಲಿ ಎಂತ ಹಾವಿರ್ತದ ಯಾರಿಗ್ ಗೊತ್ತಪ್ಪ?
ಹ್ಮ್
ನಿಮ್ಮಿದು ನಮ್ಗೇನ್ ಗೊತ್ತಾಗುತ್ತೆ? ನಿನಗೂ ಅವಳಿಗೂ ಸಂಬಂಧ ಇಲ್ಲದ ಮೇಲೆ ಅವಳೇನಕ್ಕೆ ನಿಂಗೆ ಅಷ್ಟು ಸರಿ ಫೋನ್ ಮಾಡ್ತಾಳೆ? ಆ ಮಂತಾಗ್ ಬಾ ಅಂತಾಳೆ, ಟೂರೆಲ್ಲ ಹೋಗಿದ್ಯ ಅಂತೇಳಿ ಜೊತೆಗೆ.
ಬೆಳೆ ಇಲ್ಲೇ ಗೊತ್ತಾಯ್ತು, ಸುಮ್ಮನೆ ಆಮೇಲೆ ಮಾಡಕ್ಕ ನಿಂಗೆ.
ಅಲ್ಲ, ಒಂದ್ ನಿಮಿಷ ಮಾತಾಡು, ಮಾತಾಡಕ್ಕಾಗಲ್ಲ. ಹಾ, ಮದ್ವೆಗೆ ಬಸ್ಸಲ್ಲಿ ಬರ್ಲೋ ಇಲ್ಲ ನಾನೇ ಸಪ್ರೇಟ್ ಕಾರ್ ಮಾಡ್ಕೊಂಡ್ ಬರ್ಲೋ?
ಆಯ್ತು, ಈ ಮೊಬೈಲ್ ತಗೊಂಡ್ರು ಬಂತಲ್ಲ ಇವತ್ತು ಫಸ್ಟ್ ಫಸ್ಟ್ಗೆ ಅಂತ. ಏನು ಹೊಸ ಮೊಬೈಲ್ ತಗೊಂಡಲ್ಲ ಇವತ್ತು ಶಿವ ಅಂತ.
ಹಲೋ,
ನಾವು ಮದುವೆ ಮಾಡಲ್ಲ.
ಯಾಕೆ?
ಯಾ- ಇದು ಮದುವೆ ಮಾಡಲ್ಲ, ಕೊರೋನಾ ಬಂದೈತೆ ನನಗೆ.
ತಗೋ ಮಾತಾಡ್ ನೋಡಿ, ಇವಳು ಮಾತಾಡ್ತಾಳಂತೆ ನಿನ್ ಮಗಳು.
ಹಲೋ ಅಪ್ಪ.
ಹೇಳೋ. ಏ ಥು, ನೀನ್
ಆ ಹಲೋ ಅಪ್ಪ, ನನಗ್ ಲೆಹೆಂಗಾ ತಗೊಂಬರಪ್ಪ. ನಾನು ಅಪ್ಪ ನಮ್ಮ ಅಕ್ಕನ ಮದ್ವೆಗೆ ಹಾಕಬೇಕಲ್ವಾ ನಾನು.
ನಾನು ಅಪ್ಪ ಅಲ್ಲ.
ನೀನೇ ನಮ್ಮ ಅಪ್ಪ.
ಇಲ್ಲ ಇಲ್ಲ, ನನಗೆ ಕೊರೋನಾ ಬಂದೈತೆ.
ಕೊರೋನಾ ಬಂದಿದ್ರೆ ಬಿಡು, ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಕೊಡ್ಸ್ಕವ ಹೋಗ್ತೈತೆ.
ಇಲ್ಲ ಇಲ್ಲ ಬಿಡಮ್ಮ, ನಾವು ನಾನು ಸುಮ್ ನೋಡು, ನಾನು ಕೆಟ್ಟ ಕೆಟ್ಟ ಮಾತು ಬೈದ್ ಬಿಡ್ತೀನಿ. ನಾನು ಇನ್ನ ಹೊಸ ಮೊಬೈಲ್ ಇವತ್ತು ತಗೊಂಡಿರೋದು, ಪೂಜೆ ಮಾಡಿಲ್ಲ.
ಯಾಕ್ ಬೈಬೇಡ ಕಣಪ್ಪ, ನಾನು ನಿನ್ ಮಗ್ಳಲ್ವಾ?
ಹ್ಮ್, ಇವತ್ತಿನ ಪೂಜೆ ಮಾಡಿಲ್ಲ ಮೊಬೈಲ್, ನಾನು ಕೆಟ್ಟ ಕೆಟ್ಟ ಮಾತು ಬೈದ್ ಬಿಡ್ತೀನಿ.
ಅಪ್ಪ, ನನಗೆ ನಾಳಿಕೆ ಲೆಹೆಂಗಾ ತಾಂಬ.
ನನಗೆ ಲೆಹೆಂಗ ಆಗೋಯ್ತೆ ಹಿಂದಗಡೆಗೆ ಲೆಹೆಂಗ.
ಲೆಹೆಂಗಾ ತಾಂಡಿ, ಅಮ್ಮಂಗ್ ಸೀರೆ ತಾಂಡಿ, ಎಲ್ಲ ತಾಂಡಿ ಬಾ.
ಹಾ.
ಕಾರ್ ಮಾಡ್ಕೊಂಡ್
ಕಾರ್ ಮಾಡ್ಕೊಂಡ್ ಬರೋಣ, ಬಸ್ ಮಾಡ್ಕೊಂಡ್ ಬರ, ಥೂ ಬಸ್ಸಲ್ಲಿ ಬರೋಣ.
ನೀವೇಂದ್ರಾಗೂ ಬರ್ಬೇಡ್ರಿ, ನಾವು ಮದ್ವೆ ಮಾಡು ಮದ್ವೆನೂ ಮಾಡಲ್ಲ, ಏನು ಇಲ್ಲ ನಾವು.
ಗಾಡಿಗೆ ಹೋಗೋಣ ಹಂಗಾರೆ ನೀನು ನಾನು.
ಹಂಗಾರೆ ನಾನು ನೀನು ಅಮ್ಮ ಗಾಡಿಲೇ ಹೋಗೋಣ ಬಾ ಮನೆ ತಕ್ಕೆ.
ಏಯ್, ಎಷ್ಟು ಬುದ್ಧಿ ಕಲ್ತಿದ್ದೆ ನೋಡಿ ಈ ವಯಸ್ಸಿಗೆನ ನೀ.
ನೀನೆಲ್ಲ ಕಳ್ಸಿ.
ನೀನೇ ಅಲ್ವಾ ಕಲ್ಸಿರೋದು.
ಸುಮ್ಮನೆ ಇಡಮ್ಮ, ನಮಗೆ ನನಗೆ ತಲೆಗೆ ಕೆಟ್ಟ ಕೆಟ್ಟ ಮಾತು ಬೈದ್ಬಿಡ್ತೀನಿ ನಾನು.
ಏನು ಅಂದ್ರೆ ಏನು ಅಂದ್ರೆ ಏನು ಅಂದ್ರೆ ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಾ?
ನಮ್ಮ ಮೊಬೈಲ್
ನಾವು ಊರಾಗಿಂದ ಬಸ್ಸಲ್ಲೇ ಬರೋಣ, ಇಲ್ಲಾಂದ್ರೆ ಕಾರ್ ಮಾಡ್ಕೊಂಡು ಬರೋಣ, ಇಲ್ಲ ನೀನ್ ನಮ್ನ ಟೂ ವೀಲರ್ ಕರ್ಕೊಂಡು ಹೋಗ್ತೀಯಾ, ಇಲ್ಲ ಟ್ರೈನಲ್ಲಿ ಬರೋಣ, ನಾವ್ ಏನ್ರಲ್ಲಿ ಬರೋಣ?
ಮೊಬೈಲ್
ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಾ? ನಮ್ಮ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ? ಬೋನಸ್ ಇಲ್ವಾ? ಏನಿಲ್ವಾ? ಯಾಕೆ?
ನಿಮ್ಮ
ಹಲೋ,
ಹೇಳ್ರಿ.
ಎಲ್ಲಿದ್ದೀರಾ ಅಂದ್ರೆ?
ಹಲೋ,
ಎಲ್ಲಿದ್ದೀರಾ?
ಕಿವಿ ಕಿವಿ ಹೇಳಲ್ಲ.
ಕಿವಿ ಕೇಳಲ್ಲ ಅದಕ್ಕೆ. ಹಲೋ
ಹಲೋ, ಎಲ್ಲಿದ್ದೀರಾ ಅಂದರೆ?
ಹೇಳ್ರಿ. ಈಗ ಗೂಳೂರು ಬಿಟ್ಟು ಕೆಸರಿ ಮೇಲೆ ಹೋಗ್ತಾ ಇದ್ವಿ.
ಹೋಗ್ತಾ ಇದ್ದೀರಾ?
ಹ್ಞೂ.
ನಮ್ಮ ಅಪ್ಪಾಜಿ ಫೋ ನಮ್ಮ ಅಪ್ಪಾಜಿ ಫೋನ್ ಮಾಡಿದ್ರಂತೆ ಬೆಳಿಗ್ಗೆ.
ಯಾರು ನೀವು? ನಿಮ್ಮ ಅಪ್ಪಾಜಿ?
ಹ್ಞೂ,
ಯಾವ ಅಪ್ಪಾಜಿ ಹೇಳಿ?
ಒನ್ನೇಗೌಡ್ರು. ಅದೇ ನಾನು ಲಲ್ಲಿಯರಪ್ಪ, ನಾನು ಲಲ್ಲಿ.
ಹಾಂ ಅಮ್ಮ, ಇನ್ನ ಬದುಕಿದ್ಯಾ?
ಯಾಕೆ ಅಂದರೆ ನೀನು ಈ ಥರ ಮಾತಾಡ್ತಿರೋದು? ನಾನು ನಿನ್ಗೆ ಇಷ್ಟ ಆಗಲಿಲ್ವ? ಯಾಕೆ ನನಗೆ ಈ ಥರ ಮೋಸ ಮಾಡಿದೆ ನೀನು?
ಅಲ್ಲ ನೋಡಕ್ಕ, ನಿನ್ ಕಾಲ್ ನೋಡು, ನಿನ್ ಕಾಲು ಪೂಜೆ ಮಾಡ್ಬಿಡ್ತೀನಿ ನಾನು. ಆಮೇಲೆ ನಿನ್ ಕಾ ನೋಡಿ, ನಿನ್ ಜೀವಮಾನ ಪರ್ಯಂತರಕ್ಕೂ ನಿನ್ ಮರ್ಯಾದಿಲ್ಲ. ನನಗೆ ಮಾತ್ರ ಫೋನ್ ಮಾಡ್ಬೇಡಕ್ಕ. ನಾವು ನೋಡಿ ಆ ಕೆಟ್ಟ ಜನ ಅಲ್ಲ. ಆಮೇಲೆ ಒಬ್ಬರು ಒಂದ್ ಹೆಣ್ಮಕ್ಳು ನಾವು ಅಕ್ಕ ಅಂದಲೇ ಬಾಯಿ ತೆಗಿಯಲ್ಲ.
ನಿನ್ನ ಅಕ್ಕ
ಯಾಕಲ್ಲ ಸ್ಥೂಲ್ ನನ್ಗೇನ ನೋಡು, ಈಗ ನಿನ್ನ ನಿನ್ನಿಂದ ಅರ್ಧ ನೂರಾರು ಮಾತ್ರ ನುಂಗ್ತಾ ಇದ್ದೀನಿ ನಾನೀಗ. ಹ್ಞೂ.
ನೋ ನೋಡು, ಇಲ್ಲಿ ಊಟ ಮಾಡೋಕೆ ಅಕ್ಕಿ ಕಾಸಿಲ್ಲ, ಏನಿಲ್ಲ, ಇಲ್ಲಿ ಮಗಿಗೆ ಸ್ಕೂಲ್ ಫೀಸ್ ಕಟ್ಟಿಲ್ಲ.
ಏ ತುಲ್ ನಿಮ್ಮ ತುಲ್ಲಿನ ಅದಕ್ಕೆ ಯಾವನ್ ಹುಟ್ಟಿಸ್ಕ ಅಂತ ಹೇಳಿದನು? ನಿಮ್ಮ ಯಾವನ್ ಹುಟ್ಟಿಸ್ಕ ಅಂತ ಹೇಳಿದನು?
ನೀನೇ ಅಲ್ವಾ ನನ್ನ ನನ್ನ ಗ ನನ್ನ ಗಂಡನ್ ಬಿಡ್ಸ್ ಕರ್ಕೊಂಬಂದಿದ್ದು ನೀನೇ ಅಲ್ವಾ?
ನಿನ್ ಗಂಡ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು. ನಿಮ್ಮ ಇಲ್ಲಿ ನಾವು ಏನ್ ಬರ್ದಾಡ, ನಾವು ಇಲ್ಲಿ ನಮಗೆ ಶಿಕಾರ ದೂರ ಬಾಗ್ಲಾಗ್ತಾವಲ್ಲ ಇಲ್ಲಿ.
ನನ್ನ
ಮದ್ವೆ ಮದ್ವೆ ಇಲ್ಲಿ ಯಾರ ಬರೋರ್ ಬರ್ತಾರ, ಹೋಗೋರ್ ಬರ್ತಾರ, ಅವ್ರಿಗೆ ಮಡಿಕೊಂಡಿದ್ದೆ ಅಂತ ಜನಕ್ಕೆ ಗೊತ್ತಾದ್ರೆ
ನಾನು ಸಂಸಾರ ಮಾಡ್ಕೊಂಡು ಹೆಂಗ ನನ್ನ ಗಂಡನ ಜೊತೆ ಇದ್ದೆ, ಗಂಡನ ಬಿಡಿಸ್ ಕರ್ಕೊಂಬಂದು ನನ್ನ ಮಗು ಮಾಡ್ತೀನಿ ಬಾ ಬಾ ಅಂತ ಕರ್ಕೊಂಬಂದು ಕರ್ಕೊಂಬಂದು ನಿನಗೆ ಆ ಬಿಲ್ಡಿಂಗ್ ಕಟ್ಟಿಸ್ಕೊಡ್ತೀನಿ, ಈ ಕಾರ್ ಕೊಡಿಸ್ತೀನಿ ಅಂತ ಕರ್ಕೊಂಬಂದು ಇವತ್ತು ಬೀದಿ ಪಾಲ್ ಮಾಡ್ಬಿಟ್ಟಲ್ಲ, ನಿಮ್ಮ ಮನೆ ಹಾಳಾಗುವಾಗ.
ನೋಡೋ ಕೆರ ಅವ್ರದ್ದು ನನ್ ಮನೆ ಹಾಳಕ ಹಾಳಾಗ್ ಹೋಗ್ತೈತೆ, ನನ್ ಮನೆ ಯಾಕೆ ಹಾಳಾಗ್ ಹೋಗ್ತೈತೆ? ನೀನ್ ನಾಳೆ ಮಾಡ್ಕ. ಯಾವನ್ ಮದುವೆ ಐತೆ ಅವ್ನ ಹೋಗಿ ಕೇಳು, ನಿಮ್ಮ ಅಪ್ಪ ಅಮ್ಮ ಕೇಳು.
ಅವ್ರನ್ನ ಯಾಕೆ ಕೇಳೋದು? ನೀನಲ್ವ ನಂಗೆ ಮಗು ಮಾಡಿದ್ದು? ನಿಮ್ಮ
ನಮ್ಮನ್ನ ಮಟ್ ಮಟ್ ಮಧ್ಯಾಹ್ನದಾಗ ಇಲ್ಲಿ ನಾವು ನಮಗೆ ಜೀವ ಹತೋಟಿಗೆ ಕೇಳಿ ಹೋಗ್ತಾ ಇದ್ದೀನಿ ಕಾರಾಗೆ. ನಿಮ್ಮ ಜೀವ ಒಂದ್ ಕಿತ್ಕೊಂತ ಐತೆ ನಿಮ್ಮ ಓ ನಿಮ್ಮ ಅವ್ನ್ ನೋಡಿ ಏನ್ ಏನಂತ ಯಾರೋ ಸತ್ತೋದಂಗೆ ಓಡಾಡ್ತೀಯಲ್ಲ ಚಿನ್ನಲ್ ಮುಂಡೆ.
ನಿಮ್ಮ ಕರೆನಗರ ಕಚ್ಚ.
ಅದಕ್ಕೆ ಅದಕ್ಕೆ ಗಂಡದಿರ್ತಾವ, ಬಾಳ್ವೆ ಮಾಡ್ರಿ.
ನೀನು ನಾನು ನಿನ್ಯಾರಿಗೆ ಮಾಡಿ? ನನ್ನ ಗಂಡಂಗೆ ಅಲ್ವೋ ನಿಮ್ಮ ಮನೆ ಹಾಳಾಗುವಾಗ.
ಹ್ಞೂ ನಮ್ಮನ್ನ ವಾಲ್ಗ ಉದ್ದಂಗೆ ಕೂತಾಳಲ್ಲ, ನಮ್ಮನೆ ಯಾಕೆ ಹಾಳಾಗ್ ಹೋಗ್ಬೇಕು? ನಮ್ಮನ್ನ ಉಣ್ಲಿ ತಿನ್ಲಿಲ್ಲ ಉಣ್ಲಿಲ್ಲ ಅದೇನೋ ಅಂತ ಅಂದಂಗೆ ಇವ್ರು ತಾಯಿನ ಹಾಕಿ ನೋಡು. ಹ್ಮ್ ಉಸಿರಾಡಕ್ ಆಗ್ದಂಗೆ ಆಗಿ ಹೋಗ್ತೈತಲ್ಲ.
ನನ್ನ ಕರ್ಕೊಂಬಂದು ನಾನು ಭಾಳ ಹಾಳು ಮಾಡಿದೆ. ಇವತ್ತು ಕೆಲಸ ಇಲ್ಲ, ಕಾರ್ ಇಲ್ಲ, ಇರಕ್ ಮನೆ ಇಲ್ಲ, ಬಾಡಿಗೆ ಕಟ್ಟೋಣ ಅಂದ್ರೆ ಕಾಸಿಲ್ಲ.
ಯಾರು ಶಾಟತಾರಿ ಹೋಗಿ ನನ್ಗೇನ್ ಹೇಳ್ತೀಯ?
ನೀನ್ ತಡಿಯೋ
ಇರೋ ಮನಿಲ್ಲ ಅಂದ್ರೆ ನಿಮ್ಮ ಒಂದ್ ಸಿಕ್ಬಿಟ್ರೆ ಹಂಗೆ ಬೆಂಕಿ ಇಕ್ಬಿಡ್ತೀನಿ ನಿಂತ ನಾನ್ ತುನ್ನೊಂದಾತು ಅಂತಾನ ನಿಮ್ಮ ಏ ಇಕ್ಕ ನಿಮ್ಮ ಕುಡ್ದ್ಬಿಟ್ಟು
ಲೇ, ನನ್ನ ಕೈ ನನ್ನ ಕೈ ಸಿಗು ನೀನು, ನಿನ್ ಸಾಮಾನ್ಗೆ ಲೇ, ನೀನ್ ನನ್ ನೀನ್ ನನ್ನ ಕೈಗೆ ಸಿಗಿಲ್ಲ.
ಅಲೇ ಬಾರಲ್ಲ ನಿಮ್ಮ ಬಾರಲ್ಲ ನೋಡ್ತೀನಿ ನೀನ್ ಕಿತ್ತೋದ್ ಮುಂದೆ. ಯಾರು ಯಾರು ಬ ಯಾರು ಯಾರು ಸಿಗ್ದಾಗ ಮಾಡ್ತೀರ ನೀ ಫೋನ?
ಏ ಮುಚ್ ಏ ಮುಚ್ಚ ಬಾಯಿ, ಮಾತಾಡ್ಬೇಡ.
ಯಾರನ್ನ ಬಂದ್ರೆ ಅಚ್ಚುಕಟ್ಟಾಗಿರ್ತೀಯ?
ನನ್ನ ಕೈ ಸಿಕ್ಬಿಟ್ರೆ ಬಂದಿರೋ ಸಿಟ್ಟೆ ನಿನ್ ಸಾಮಾನ್ಗೆ ಬಾಯ ಕಗ್ದು ಬಿಡ್ತೀನಿ ಬೀಜದ ಸಮೇತ.
ಬೀಜ ಸಮೇತ ಅವ್ರಿಗೆ ಬಂದು ಬಾಯಿಗೆ ಆಚೆ ಇದ್ಬಿಡ್ತೀನಿ. ನಿಮ್ಮ ಅವ್ನ ಬಾಯಿಗೆ ನಾ ನಿಮ್ ಬಾಯಿ ಇರೋದ್ ನೋಡಿ ಇಲ್ಲೇ ಹೆಂಗ್ ಫೋನಾಗ ಹೆಂಗ್ ಮಾತಾಡ್ತೀಯಲ್ಲ.
ಆ ಬಾ, ನಿನ್ಗೆ ಅದನ್ ಕೊಡ್ಸ್ಬಿಡ್ತೀನಿ, ಇದನ್ ಕೊಡ್ಸ್ಬಿಡ್ತೀನಿ, ನಿಂಗೆ ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಇದ್ದಬ್ಬ ಹಾಕ್ಬಿಡ್ತೀನಿ, ಅದ್ದಬ್ಬ ಹಾಕ್ಬಿಡ್ತೀನಿ.
ನೋಡ್ರಿ ನೋಡಿ ಸ್ವಾಮಿ ಯಾವತ್ತು ಹಾ ಅಲ್ಲಲ್ಲ, ನೀನ್ ಕರೆಕ್ಟ್ ಆಗಿ ನಿಮ್ಮ ಅಪ್ಪ ಒಪ್ಪ
ಓ ನೀನ್ ಮಾತಾಡ್ಬೇಡ ಕಣಲೆ.
ನಿಮ್ ಅಲ್ಲಲ್ಲ, ಯಾಕೆ ನಮ್ಮ ಹತ್ರ ಒಳ್ಳೆ ಜನ ನಾವು.
ಏ ಏ ಏ ಮುಚ್ಚಲೇ, ನಾ ನಿನ್ ಕಾಸಿನ ಸರ ಹಾಕ್ಬಿಡ್ತೀನಿ, ರೇಷ್ಮೆ ಸೀರೆ ಕೊಟ್ಬಿಡ್ತೀನಿ, ನಿಂಗೆ ಅಂತ ಚಪ್ಪಲಿ ಕೊಡಿಸ್ಬಿಡ್ತೀನಿ.
ಶ್ರೀ ಶ್ರೀರಾಮಚಂದ್ರ ಇದ್ದಂಗ ನಾನು. ಶ್ರೀ ಈಗ ನಿಮ್ಮ.
ಕಂಡವ್ರೆ ಕೆರ ಹರ್ದು ಹಂಗ್ ಉಯ್ದು ಬಿಡ್ತಾರೆ ನಮ್ಮನ್ನ. ಯಾವಾಗ ನಾವು ಹುಡುಕೊಂಡ್ ಬಂದು ಇಲ್ಲಿ ಮನೆ ಕಂಡವ್ ಈಚೆಗೆ ಅಂತಾನ. ಯಾಕ ನಿಮ್ಮ ಅಮ್ಮನ I love ನಾನ್ ತುಣ್ಣೆ ಅಕ್ಕ.
ಅಲ್ಲ ಅಂದ್ರೆ ಒಂದೇ ಒಂದು ಸರಿ ಮಾತಾಡಿ. ಏನು ಗೊತ್ತಾ, ನಾನು ಇನ್ಮೇಲೆ ನಿಮಗೆ ಫೋನ್ ಮಾಡೋಕೆ ಹೋಗಲ್ಲ, ನಿಮ್ಗೆ ತೊಂದರೆ ಕೊಡಲ್ಲ ಅಂದರೆ.
ಆಯ್ತು, ಇಲ್ಲಿ ಇಲ್ಲಿ ಕೆಳಗಡೆಗೆ ಅವ್ರೆ, ಆಮೇಲೆ ಮೆಟ್ಟು ಹರ್ದಂಗ್ ಹೊಡೆದ್ ಬಿಟ್ಟಾರೆ ಎದ್ ಬಂದು.
ಈಚೆ ಮನೆ ಕಂಡಿದ್ದೀರಾ ಅಂದರೆ?
ನಿಮ್ಮ ಅವ್ವ ತುರ್ಲಾಗ ಮನೆ ಅಲ್ಲಿ ಕೆಳಗಡೆಗೆ ಅವ್ರೆ.
ಅಲ್ಲ, ಎಲ್ಲಿ ಮನೆ ಕಂಡಿದ್ದೀರಾ ನೀವು?
ಒಪ್ಪಾರಾಗ ಬಿದ್ಕೊಂಡಿದ್ದೀರಿ ಕಳ್ಳ.
ಒಪ್ಪಾರ ಅಂದರೆ ಏನು ಅಂದರೆ?
ಮನೆ ಈಚೆ ಕಡೆ ಒಪ್ಪಾರಾಗಿ ಮನೆ ಕಂಡಿದೀವಿ. ಇಲ್ಲಿ ನಮ್ಮ ಅವ್ವಂತವ್ರ ಅಗ್ಗಿ ಇಸ್ಕೊಂಬಂದ್ ಹೊತ್ಕೊಂಡ್ರು.
ಏ ಮನೆ ಬೆಸಿಟು ಚಾಪೆ ಕೊಟ್ಟಿಲ್ವಾ ಅಂದರೆ?
ಇಲ್ಲಿ ನಮ್ಮ ಅವ್ವನ್ ತಗ ಇಸ್ಕೊಂಡಿದೀನಿ ಕಣವ ಅವಣಿ ಅಲ್ಲಿ ಅವ್ರ ಕದ ಹಾಕೊಂಡು ಮನೆ ಕಂಡವ್ರೆ.
ಏನಕ್ಕೆ?
ಓ ಇಲ್ಲಿ ಈಚೆ ಕಡೆಗೆ ಎದ್ ಬರ್ತಾರ ಅವ್ರು ಬಾಡಿಗೆ ಮನೆಯವರು.
ಅಲ್ಲ, ಏನು ಕೀಚೆ ಹಾಕಿದ್ ನಿಮಗೆ?
ಉಣ್ಣಕ್ಕೆ ನಿಮ್ಮ ಅಮ್ಮ ಬೆಂಗ್ಸಕ್ಕೆ, ನಿಮ್ಮ ಅವ್ವ ಕೈ ಸಾಕೆ.
ಯಾಕೆ ಅಂದ್ರೆ ಈ ಥರ?
ಇಲ್ಲಿ ಕೆಳಗಡೆ ಬಂದು ಎದ್ ಬಂದ್ ಮೆಟ್ಟಾಗ ಉಯ್ದು ಬಿಡ್ತಾರೆ. ಯಾವಾಗ್ಲೂ ನೋಡ್ಕೊಂಡ್ ಬಂದ್ ಬಾಗ್ಲಾಗ ಮನಿ ಕಂಡವ್ರಿ ಅಂತ.
ಅಲ್ಲ, ನೀವು ಏನಕ್ಕೆ ನನ್ನ ಜೊತೆ ಮಾತಾಡ್ತಾ ಇಲ್ಲ?
ಆ
ನೀವೇನಕ್ಕೆ ನನ್ನ ಜೊತೆ ಮಾತಾಡ್ತಿಲ್ಲ?
ಅಯ್ಯೋ ನಮ್ಮ ಫೋನ್ ಇಕ್ಕಲ್ಲ ಥೂ, ಇಲ್ಲಿ ಕೆಳಗಡೆ ಮನಿ ಕಂಡವ್ರೆ.
ನರಸಿಂಹಸ್ವಾಮಿ ಮೇಲೆ ಆಣೆ, ನೀನು ಫೋನ್ ಕಟ್ ಮಾಡಿದ್ರೆ ಫೋನ್ ಕಟ್ ಮಾಡಬೇಡ. ನಿನಗೆ ಏನಾಯ್ತು ಅಂದರೆ ಈಗ ಹೇಳು. ನನ್ನ ಜೊತೆ ಏನಕ್ಕೆ ಮಾತಾಡೋಕೆ ನನ್ನ ಕಂಡ್ರೆ ಇಷ್ಟ ಇಲ್ವಾ ನಿನಗೆ?
ಓ ಅಮ್ಮ, ಇಲ್ಲಿ ಕೆಳಗಡೆ ಮನೆಗವ್ರೆ, ಈಚೆ ಕಡೆ ಬಾಗ್ಲಾಗ ಮನೆಗಿರೋದ್ ನಾನು.
ಸೊಳ್ಳೆ ಕಡಿತಿಲ್ವ ಅಂದರೆ?
ತೋಟ ಕಡಿತಾ ಇಲ್ವಾ ಅಂತ ಅಂದ್ರೆ ಇವ್ನು ಅವ್ನು ಇಲ್ಲಿ ಕದಾಕಿ ಮನಿ ಕಂಡವ್ರೆ. ನಮ್ಮ ಮನೆಗೆ ಅಲ್ಲಿ ಎಲ್ಲ ಜನ ಎದ್ದೇಳ್ತಾರೆ, ಸೊಳ್ಳೆಗೆ ಮರ ಕಟ್ಟಿ ಹೊಡೆದ್ಬಿಡ್ತಾರೆ.
ಅಲ್ಲ, ಸೊಳ್ಳೆ ಕಡಿತಿಲ್ವಾ ಅಂದೆ.
ಅದಕ್ಕೆ ಏನ್ ಮಾಡೋಣ ನಾವು? ನಮ್ಮ ಮನೆ ಬರ ನೋಡ್, ನಾಯಿ ಬೇರೆ ಮಗ್ಲಾಗ ಮನೆಗೈತಿ.
ನಾಯಿ ಬೇರೆ ಮಗಳಂದೆ.
ಓ ಇನ್ನೇನ್ ಮಾಡ್ತೇವೆ? ಒಂದ್ ತಾಯಿನಾಗ ಗೂಡ್ರಕ್ ಬಂದ್ ಇಲ್ಲೇ ಮಗ್ಲಾಗ ಮನೆ ಅಂತ ನಮ್ಮನ್ನ ಎಷ್ಟು ಹೊಡೆದ್ರು ಹೋಗಲ್ಲ.
ಅವ್ ಅವನ್ನೇ ತಪ್ಪು ಮನಿಕೋ ಅಂದರೆ ನಾನು ಅಂತ ತಿಳ್ಕೊಂಡು.
ಓ ನಮ್ಮನ್ನ ಇಲ್ಲೂ ನಿದ್ದೆ ಕೊಡಲ್ವಲ್ಲ ಇವತ್ತು ತಾಯಿನ
ಅಲ್ಲ, ಆ ನಾಯಿನೇ ನಾನು ತಿಳ್ಕೊಂಡು ಗೂಡ್ರ.
ತಾಯಿನ ತೊಳಸೇವೆ ಅವು ತೊಳಸೆ ಎತ್ಕೊಂಬಿಟ್ಟು ಕಿವೆ ಪಕ್ಕ ತೊಳಸಿ ಗುಳ ಅದ್ರಾಗ ಮೈಯಾಗೆಲ್ಲ ಕೊಡ್ದಿಕ್ತಾವೆ ತಾಯಿನ.
ನಿನಗೆ ಮೈಕ್ ಏನಕ್ಕೆ ಅಂದ್ರೆ ನಿಂಗೆ ಈ ಸ್ಥಿತಿ ಬಂದಿದ್ದು?
ನಮ್ಮ ಹೆಂಗಸ್ರು ಆಚೆ ನುಗ್ತಿರ್ತಾಳ ತುಲ್ಲಿ.
ಏನಕ್ಕೆ?
ಓ ನಮ್ಮನ್ನ ಕೆಳಗಡೆ ಮನೆಗೆವ್ರಿ.
ಅಲ್ಲ ರೀ, ಅಲ್ಲ ಚಿನ್ನು, ನಿನ್ಗೇನು ಕೀಚೆಗೆ?
ಉಣ್ಣ ಉಣ್ಣ ಛೇ.
ಯಾಕೆ ಅಂದ್ರೆ ಈ ಥರ ಮಾತಾಡ್ತಿದ್ಯಾ?
ಐ ಥು.
ಆ?
ಐ ಥು. ಥೋ.
Hello hello
hello
hello.
ಏನಕ್ಕೆ ಫೋನ್ ಕಟ್ ಮಾಡ್ತಿರೋದು?
ಇದು ಫೋಟೋ ನೋಡ್.
ಆ?
ಫೋಟೋ
ಯಾರ್ದು?
ಇದು ಟಿಕ್ ಟಾಕ್ ಟಿಕ್ ಟಾಕ್.
ನೀನ್ ಟಿಕ್ ಟಾಕ್ ನೋಡಿದಾಗ ಏನಕ್ಕೆ ಕಟ್ ಮಾಡ್ತಿರೋದು ನೀನು?
ಇಲ್ಲೆಲ್ಲ ಮನೆಗೆವ್ರೆ.
ಅವ್ರ ಮನಗಿದ್ರೆ ನೀನ್ ಮಾತಾಡಕ್ಕೇನು?
ಹ್ಮ್.
ಹಾ? ಹಲೋ, ನಂದನ್ನೆಲ್ಲ ನೋಡಿ ಈಗ ಮೂಡ್ ಬಂತ ನಿಂಗೆ?
ಗಾಯ ನಿಮ್ಮ ಇರಬಾರದೆಲ್ಲ ವಾಂತಿ ಬಂತು.
ಯಾಕೆ, ಏನ್ ನೋಡಿ?
ಹ್ಮ್.
ಆ? ನಾನ್ ಬಟ್ಟೆ ಎಲ್ಲ ಬಿಚ್ಚಾಕ್ ತೋರ್ಸುದೆ ನಿನ್ಗೆ ಎಲ್ಲ. ಆ? ಹಲೋ,
ಹ್ಮ್.
ನನ್ ಬಟ್ಟೆ ಎಲ್ಲ ಬಿಚ್ಚಾಕ್ ತೋರಿಸ್ದೆ ನಿನ್ಗೆಲ್ಲ.
ಎಲ್ಲ ತೋರಿಸ್ತಾ?
ಹ್ಮ್.
ಅಯ್ಯೋ ಅಯ್ಯೋ.
ರಾತ್ರಿ ಹನ್ನೆರಡು ಗಂಟೆ ರಾತ್ರಿಗೆ ಎಂತ ಮೂಡ್ ಬರ್ಸಿದ್ದೀನಿ ನಿನಗೆ.
ಅಯ್ಯೋ ಅಯ್ಯೋ.
ಆ? ಈಗ ಮೂಡ್ ಬಂದೈತ?
ಇನ್ನ ಒಂದ್ ಇನ್ನ ಒಂದ್ ಹತ್ತು ಹತ್ತು ವರ್ಷ ಈ ಅದನ್ನ ನೋಡ್ತಾ ಮನ ಮನಸ್ಸಿನ ಆಕಾರ ಐತ ಅದು.
ಈಗ ಮೂಡ್ ಬಂದ್ ಆ?
ಮನಸ್ಸಿನ ಆಕಾರ ಐತ.
ಯಾಕೆ? ಈಗ ನಾನ್ ಬಟ್ಟೆ ಬಿಚ್ಚಕ್ಕೆಲ್ಲ ತೋರ್ಸುದ್ನಲ್ಲ, ನೋಡ್ದೆ ನಂದು.
ಹ್ಮ್.
ಹಾ?
ವಾಂತಿ ಬಂತು, ವಾಂತಿ ವಾಂತಿ
ವಾಂತಿ ಬಂತು. ನಂದು ಏನೇನ್ ಚೆನ್ನಾಗೈತಿ ಹೇಳು.
ಆ
ನಾನ್ ನೋಡ್ದಲ್ಲ, ಏನೇನ್ ನೋಡ್ದೆ ಹೇಳು.
ಒಬ್ಬಟ್ಟು ಚೆನ್ನಾಗೈತೆ, ಹೆಸರು ಬೇಳೆ ಚೆನ್ನಾಗೈತೆ, ಕೇಸರಿ ಬಾತ್ ಚೆನ್ನಾಗೈತೆ.
ಹ್ಮ್.
ಆ ಹೇಳ್ಬೋದು.
ಹ್ಮ್.
ಇದನ್ ನೋಡ್ರಿ ನೋಡ್ರಿ ಇರೋ ಬರೋದೆಲ್ಲ ಕಟ್ಕೊಂಡಾಗುತ್ತೆ.
ಈಗ ನಂದು ಏನೇನ್ ನೋಡ್ದೆ ಹೇಳು ನೀನು.
ಸರಿ ನೋಡ್ರಿ.
ಆ? ಏ, ಮಾತಾಡೋ.
ಹ್ಮ್ ಹ್ಮ್
ಆ?
ಹ್ಮ್ ಹ್ಮ್.
I love you.
ನರಸಿಂಹ
ಐ ಮುಚ್ಚ ಬಾಯಿ ನಾಯಿ.
ನೋಡು, ನಂಗೆ ಹನ್ನೆರಡು ಕಾಲ್ ಆಲೆ ನನ್ಗೆ ನಿದ್ದೆ ಬರ್ತಾ ಇಲ್ಲ.
ನಿನ್ನ ಯಾಕೆ?
ಯಾಕೆ ಅಂದ್ರೆ ನನ್ ಬಟ್ಟೆ ಬಿಚ್ಚಾಕ್ ನಿಂಗೆಲ್ಲ ತೋರ್ಸಿಲ್ವ ಈಗ?
ಹಾ.
ನೀನು ಬಟ್ಟೆ ಬಿಚ್ಚಾಕ್ ತೋರ್ಸು ಹಂಗೇನೆ ನಂಗೆ.
ಚಾಪೆ,
ಹಾ
ಕಲ್ಮಟ್ಟೆ, ರಗ್ಗು, ಹ್ಮ್ ಕಾಚೆ, ಒಪ್ಪಾರ್.
ಹಾ ಹಾ ಅಯ್ಯೋ, ಆಚೆಗೆ ಬಾ, ಅಲ್ಲಿ ರೋಡಾಗೆ ರೋಡಾಗೆ ಲೈಟ್ ಹಾಕೋರಲ್ಲ, ಅಲ್ಲೇ ತೋರ್ಸು ಒಂದ್ಸರಿ.
ಹಾ, ನಾಯಿ ಇದಾವೆ.
ಹಾ ಬಾ, ನೀನ್ ಜಲ್ದಿ ತೋರ್ಸ್ ಬಾ.
ಹ್ಮ್ ನಾಯಿ ಇದಾವೆ, ಕಡ್ದು ಬಿಡ್ತವೆ.
ಎಲ್ಲಿಗೆ?
ನಮ್ಮಮ್ಮ.
ಹಾ ಹಲೋ ಚಿನ್ನು,
ಹ್ಮ್
ಬಾ ಬಾರೋ.
ಇಲ್ಲ.
ಈಗ ನಂದೇನೇನ್ ನೋಡ್ದೆ ನೀನ್ ಹೇಳಪ್ಪ.
ಹಾ ನೋಡ್ರಿ.
ಹಾ ಏನ್ ನೋಡ್ದೆ? ನರಸಿಂಹ
ಹ್ಮ್
ಮಾತಾ, ನೀನು ಬಟ್ಟೆ ಬಿಚ್ಚಾಕ ಈಗ.
ಆ
ನೀನು ಬಟ್ಟೆ ಬಿಚ್ಚಾಕು, ಮನೆಗೆ ಹಂಗೆ ತೋರ್ಸು. ನಿಮ್ ಮನೆಗೆ ಎಲ್ಲ ಮನೆ ಕಂಡಾರಲ್ಲ.
ಹ್ಮ್ ಹ್ಮ್ ಚಾಪೆ.
ಏ ಮಂಚದ ಮೇಲೆ ಹಂಗೆ ನಿಂತ್ಕೊಂಡೆಲ್ಲ ಬಟ್ಟೆ ಬಿಲ್ಲ ಬಿಚ್ಚಾಕ್ಬಿಡು ಹೇಳ್ತೀನಿ. ಹಾ
ಯಾರ ಫೋನ್ ಮಾಡ್ಯಾರ ಕಡೆ?
ಹಲೋ ಹಲೋ
ಹ್ಮ್
ಯಾರ ಫೋನ್ ಮಾಡ್ಯಾರ?
ಆಯ್ತು ಹೋಗು.
ಹಲೋ ಹಲೋ
ಆ
ಆಯ್ತು.
Chinnu Chinnu darling, hello
ಇದು ಯಾಕೆ ನರಸಿಂಹ ಹಿಂಗಾಗ್ತೀಯ ಕಳ್ಕೊಂಡು?
ಅಯ್ಯೋ
Chinnu darling, Chinnu.
ಇಲ್ಲ ಇಲ್ಲ ಅಲ್ಲೇ ಚಾಪೆ.
ಹೇ ಹನ್ನೆರಡುವರೆಗೆ ನಂಗೆ ನಿದ್ದೆ ಬ
ಹೆಚ್ಚು ನೀನು ಅಂತದೇನು
ಅಯ್ಯೋ ಹೋಗತ್ತೆ ಒಂದು ತಾಯಿನ
ಕೇಳ್ತಿ ಬೆಂಕಿಗೆ ಹೋಗ ನಿದ್ದೆ ಮಾಡ್ಕೊಡ್ತೀನಿ ನಿಂಗೆ ಏನಾರು ಬಂದೈತೆ ನಂಗೆ ಅನ್ನಕ
ಹನ್ನೆರಡುವರೆ ರಾತ್ರಿ. ಹಾ
ಇಲ್ಲಿ ಯಾರ ಫೋನ್ ಮಾಡ್ಯಾರ?
ಚಿನ್
ಫೋನ್ ಕೊಟ್ಟು ಬೆಂಕಿಕಾಯಿ ಎದ್ದಾಗ ಹತ್ತಗಡೆ ಬಿಡ್ಕೊಂಡು ಕೇಳೋಗು.
ಹೋಗತ್ತೆ ನಿಂತ.
ನಿದ್ದೆ ಮಾಡ್ಕೊಳಕ
ಏನಾಯ್ತು ಚಿನ್ನು? ಚಿನ್ನು
ಸರ್ವತ್ತಾಗಿ ಫೋನ್ ಫೋನ್ ಅಂತ ಕುತ್ಕೊಳ್ತೀನಿ, ಮನೆ ಕೆಳರ್ಗು ನಿದ್ದೆ ಕೊಡಲ್ಲ.
ಚಿನ್ನು
ನನಗೆ ಚಾಪೆ ಕೊಡ್ತಾರ ಆಚೆಗೆ.
ನೋಡು, ಆಚೆಗಡೆ
ಚಿನ್ನು
ಎಷ್ಟೊತ್ತಾಯ್ತು ನೋಡು. ಫೋನಗಳ ಇವನಾಡ್ದಂಗೆ ಕುಂತ್ಕೊಂಡಿದೀಯ ಇಂಥದ್ರಾಗ.
ಇಷ್ಟೊತ್ತಕ ನನ್ ಬಟ್ಟೆ ಬಿಚ್ಚಿ ತೋರಿಸ್ಲಿಲ್ವ ನಿನ್ಗೆ?
ಓಹೋ, ಚಾಪೆ ಗಟ್ಟಿ ಇನ್ನ ಚಾಪೆ ಗಟ್ಟಿ.
ಚಿನ್ನು.